Hello my dear students, welcome back. ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಎಸ್ ಎಸ್ ಎಲ್ ಸಿ ಗಣಿತ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸೋಣ. ವಿದ್ಯಾರ್ಥಿಗಳೇ, ಇದು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕೇಳಿರುವಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಇದು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿನಲ್ಲೂ ಸಹ ಇದೇ ರೀತಿಯ ಒಂದು model question paper ಇರುತ್ತೆ. ಓಕೆ ವಿದ್ಯಾರ್ಥಿಗಳೇ, ಇದನ್ನೇ ನಾವು ಗಮನಿಸಿ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪರೀಕ್ಷೆಗೆ ನೀವು ತಯಾರಿ ಮಾಡ್ಬೋದು. ಓಕೆ, ಇದು ಗಣಿತ ವಿಷಯದಾಗಿದೆ. ಬನ್ನಿ ಹಾಗಾದರೆ ಈ ಪತ್ರಿಕೆಯನ್ನು ಬಿಡಿಸೋಣ ಇದರಲ್ಲಿ. ಓಕೆ ವಿದ್ಯಾರ್ಥಿ, ಈ ವಿಡಿಯೋದಲ್ಲಿ ನಾವು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನೋಡಿ, ಭಾಳ ಸುಲಭವಾದ ಪ್ರಶ್ನೆಗಳು ಕೇಳಿರ್ತಾರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಓಕೆ, ಈಗ ನೋಡೋಣ ಮೊದಲನೇ ಕ್ವಶನ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳ್ತಾನೆ. ಅಂದರೆ ಕ್ರಮಾಕ್ಷರದೊಡನೆ ನೀವು ಏನು ಮಾಡಬೇಕು, ಪೂರ್ಣ ಉತ್ತರವನ್ನು ಬರೀಬೇಕು. ಎಷ್ಟಿರ್ತವೆ ಕ್ವಶನ್ನು? ಎಂಟು ಕ್ವಶನ್ ಇರ್ತವೆ ಒಂದು ಅಂಕಕ್ಕೆ. ಅಂದರೆ ಅಬ್ಜೆಕ್ಟಿವಲ್ಲಿ ಎಂಟು ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳು, ಇದು ಗೊತ್ತಿದೆ ನಿಮಗೆ. ಓಕೆ, ಈಗ ಮೊದಲನೇ ಕ್ವಶನ್ ನೋಡೋಣ. ಒಂದನೇದು, ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ A N equal to three N plus one ಆದಾಗ ಆ ಶ್ರೇಣಿಯ ನಾಲ್ಕನೇ ಪದವು ಅಂತ ಕೇಳ್ತಾನೆ. ಆಲ್ರೆಡಿ ಎ ಎನ್ ಪದ ಕೊಟ್ಟಿದ್ದಾನೆ, ತ್ರೀ ಎನ್ ಪ್ಲಸ್ ಒನ್ ಆದಾಗ ಅಂತ ನಾಲ್ಕನೇ ಪದವನ್ನು ನೀವು ಕಂಡುಹಿಡಿಯಬೇಕು. ಇಲ್ಲ ಆಬ್ಜೆಕ್ಟಿವ್ನಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ. ಎ ಟೆನ್ ಇದೆ, ಬಿ ತರ್ಟೀನ್ ಇದೆ, ಸಿ ಲೆವೆನ್ ಇದೆ, ಡಿ ಎಷ್ಟು ಟ್ವೆಲ್ ಇದೆ ನೋಡಿ. ಓಕೆ, ಇದನ್ನು ಯಾವ ರೀತಿ ಬಿಡಿಸ್ತೀರಾ ನಾಲ್ಕನೇ ಪದ ಅಂದಾಗ? ಇಲ್ಲಿ ಆನ್ಸರ್ ಆಗಾಗಲೇ ನಾನು ಬಿಡಿಸಿದ್ದೀನಿ, ನೋಡ್ಬೋದು ನೀವು. ಇಲ್ಲಿ ಆಪ್ಷನ್ ಬಿ ಹೇಳಿದ್ದೀವಿ. ಆಪ್ಷನ್ ಬಿ ಯಾವುದು? ತರ್ಟೀನ್ ರೈಟ್ ಆಗ್ತದೆ ಆನ್ಸರು. ಯಾವ ರೀತಿ ಅಂದರೆ ಇಲ್ಲಿ ಏನು ಪದ ಕೊಟ್ಟಿದ್ದಾನೆ, ತ್ರೀ ಎನ್ ಪ್ಲಸ್ ಒನ್ ಅಂತ ಇಲ್ಲಿ ಬರೆದಿದ್ದೀವಿ. ತ್ರೀ ಇಂಟು ಎನ್ ಅಂದರೆ ನೀವು ಎಷ್ಟನೇ ಪದ ಅಂತ ಹೇಳಿದ್ದಾರೆ? ನಾಲ್ಕನೇ ಪದ ಅಂತ ಹೇಳಿದ ಸಲುವಾಗಿ ನೀವು ಏನು ಮಾಡಬೇಕು, ನಾಲ್ಕನೇ ಇಲ್ಲಿ ಬರ್ಕೊಳ್ಳಿ. ಬರ್ಕೊಂಡು ಎರಡು ಮಲ್ಟಿಪ್ಲೈ ಮಾಡಿದ್ರೆ ನಾಲ್ಕು ಮೂರು ಹನ್ನೆರಡು ಪ್ಲಸ್ ಒಂದನ್ನು ಕೂಡಿದ್ರೆ ಎಷ್ಟಾಗ್ತದೆ? ಹದಿಮೂರು ಆಗ್ತದೆ. ಅಂದರೆ ಎನ್ನೇ ಪದ ಯಾವುದು? ನಾಲ್ಕನೇ ಪದ ನಮಗೆ ಎಷ್ಟು? ಹದಿಮೂರು. ಕ್ವಶನ್ ನಂಬರ್ ಟೂ ನೋಡಿ. ಇವುಗಳಲ್ಲಿ ಅಂತ್ಯಗೊಳ್ಳದ ಮತ್ತು ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಭಾಗಲಬ್ಧ ಸಂಖ್ಯೆ ಅಂತ ಕೇಳ್ತಾನೆ. ಇದರಲ್ಲಿ ಯಾವುದಂದರೆ ಸಿ ಆಪ್ಷನ್ ಯಾವುದು? ಐದು divided by two into seven ಇದೆ. ಇದು ಅಂತ್ಯಗೊಳ್ಳದ ಮತ್ತು ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆ ಹೊಂದಿರುವಂಥ ಒಂದು ಸಂಖ್ಯೆ. ಓಕೆ, ಈಗ ಮೂರನೇ ಕ್ವಶನ್ ನೋಡಿ. ಒಂದು ತರಗತಿಯಲ್ಲಿ ಗಂಡು ಮಕ್ಕಳ ಸಂಖ್ಯೆಯು ಎಕ್ಸ್ ಅಥವಾ ಹೆಣ್ಣು ಮಕ್ಕಳ ಸಂಖ್ಯೆ ವಾಯ್ಗಿಂತ ಐದು ಹೆಚ್ಚಾಗಿದೆ. ಈ ಹೇಳಿಕೆ ರೇಖಾತ್ಮಕ ಸಮೀಕರಣದ ರೂಪ ಅಂತ ಕೇಳಿದ್ದಾನೆ. ಇಲ್ಲಿ ಆನ್ಸರ್ ಬರ್ದಿದ್ದೀವಿ, A equal to X minus Y equal to ಐದು ಅಂತ ಆಪ್ಷನ್ ಕೊಟ್ಟಿದ್ದೀವಿ ಆಲ್ರೆಡಿ. ಯಾವ ರೀತಿ ಇಲ್ಲಿ ಗಂಡು ಮಕ್ಕಳ ಸಂಖ್ಯೆ ಏನಾಗಿದೆ, ಹೆಣ್ಣು ಮಕ್ಕಳ ಸಂಖ್ಯೆಗಿಂತ ಐದು ಹೆಚ್ಚಾಗಿದೆ ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು, ವಾಯ್ ಪ್ಲಸ್ ಫೈವ್ ಅನ್ನುವಂಥ ಸಮೀಕರಣ ಆಗ್ತದೆ. ಇಲ್ಲಿ X equal to Y plus five ಯಾವುದಿಲ್ಲ, ಹಾಗಾಗಿ ಎಕ್ಸ್ ವಾಯನ್ನು ನಾವು ಬಲಭಾಗದಲ್ಲಿ ತೆಗೆದುಕೊಂಡ್ರೆ X minus Y equal to five ಆಗುತ್ತೆ ಅಲ್ವಾ? ಅದ ಅದರಿಂದ ಆಪ್ಷನ್ ಯಾವುದು? ಎ ನಮಗೆ ಸರಿ ಉತ್ತರ ನೋಡಿ.
ನೆಕ್ಸ್ಟ್ ನೋಡಿದ್ರೆ ಫೋರ್ತ್ ಕ್ವಶನು, ಶೂನ್ಯತೆಗಳ ಮೊತ್ತ ನಾಲ್ಕು ಮತ್ತು ಗುಣಲಬ್ಧ ಐದು ಆಗಿರುವ ಒಂದು ವರ್ಗ ಬಹುಪದೋಕ್ತಿ. ಶೂನ್ಯತೆಗಳ ಮೊತ್ತ ಕೊಟ್ಟಿದ್ದಾರೆ ನಾಲ್ಕು, ಗುಣಲಬ್ಧ ಐದು ಕೊಟ್ಟಿದ್ದಾರೆ. ಯಾವುದಾಗ್ತದೆ ಈ ಆಪ್ಷನ್? ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಡಿ ಕೊಟ್ಟಿದ್ದೀವಿ ನಾವು, x square minus four x plus five ಅಂತೇಳಿ. ಯಾವ ರೀತಿ ಇಲ್ಲಿ ಶೂನ್ಯತೆಗಳ ಮೊತ್ತ ನಿಮ್ಗೆ ಗೊತ್ತಿದೆ? ಶೂನ್ಯತೆಗಳ ಮೊತ್ತ ಮಾಡಬೇಕಾದ್ರೆ ಏನಾಗ್ತದೆ? ಮೊತ್ತ equal to minus b by a ಅಂತ ನೀವು ಹೇಳ್ತೀರಿ. ಇಲ್ಲಿ ಮೊತ್ತ ಕೊಟ್ಟಿದ್ದಾರೆ ನಾಲ್ಕು ಅಲ್ವಾ? ನಾಲ್ಕಂದರೆ ಮೈನಸ್ ಬಿ ಬೈ ಎ ಅಂದರೆ ಏನು ಮಾಡ್ಬೋದು ಹೇಳಿ ನೀವು? ಇಲ್ಲಿ ಬಿ ಯಾವುದು ಸಮ ಮಾಡಿಕೊಂಡ್ರೆ ಬಿ ಈಕ್ವಲ್ ಟು ಎಷ್ಟಾಗ್ತದೆ? ಮೈನಸ್ ಫೋರ್ ಆಗ್ತದೆ. ಎ ಈಕ್ವಲ್ ಟು ಒನ್ ಆಗ್ತದೆ. ಇಲ್ಲಿ ಇಲ್ಲಿ ಗುಣಲಬ್ಧ ಯಾವುದು? ಐದು ಕೊಟ್ಟಿದ್ದಾನೆ. ಗುಣಲಬ್ಧ ಈಕ್ವಲ್ ಟು ಎಷ್ಟು? ಎಮ್ ಎಮ್ ಎನ್ ಅಥವಾ ಅಲ್ಫಾ ಇಂಟು ಬೀಟಾ ಮಾಡಿಕೊಂಡ್ರೆ ಗುಣಲಬ್ಧದಲ್ಲಿ ಏನಾಗ್ತದೆ? ಸಿ ಬೈ ಎ ಮಾಡ್ತೀರಾ. ಸಿ ಬೈ ಎಷ್ಟು ಗುಣಲಬ್ಧ ಐದು ಕೊಟ್ಟಿದ್ದಾನೆ, ಐದು ಬೈ ಒಂದು ಮಾಡಿ ಎ ಈಕ್ವಲ್ ಟು ಒನ್ ಆಯಿತು, ಸಿ ಈಕ್ವಲ್ ಟು ಫೈವ್ ಆಗ್ತದೆ. ಓಕೆ, ಇದನ್ನು ನೀವು ಬಹುಪದೋಕ್ತಿಯ ಒಂದು ಆದರ್ಶ ರೂಪ ಏನಿದೆ ಹೇಳಿ? A x square plus b x plus c ಅಲ್ವಾ? ಇದ್ರ ಪ್ರಕಾರ ಬರೆದ್ರೆ ಎ ಎಷ್ಟು? ಒಂದು, ಎಕ್ಸ್ ಸ್ಕ್ವೇರ್ ಹೌದಾ? ಬಿ ಅಂದಾಗ ಎಷ್ಟಿದೆ ನೋಡಿ, ಮೈನಸ್ ಫೋರ್ ಇದೆ, minus four x, x square minus four x plus five ಆಗ್ತದೆ, ಸರಿನಾ? X square minus four x plus five, option D ನಮಗೆ ಸರಿ ಉತ್ತರ ಆಗ್ತದೆ. ಫೋರ್ತ್ ಕ್ವಶನ್ ಆಯ್ತು. ಈಗ ಫಿಫ್ತ್ ನೋಡಿದ್ರೆ ಫೋರ್ ಕಾಮ ತ್ರೀ ಮತ್ತು ಟೂ ಕಾಮ ಒನ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೇಳ್ತಾನೆ. ನಾಲ್ಕು ಆಪ್ಷನ್ಗಳಿದ್ದಾವೆ. ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು. ಯಾವುದು? X one plus x two by two, y one plus y two by two ಇದೆ ಅಲ್ವಾ? ಇಲ್ಲಿ ಎಕ್ಸ್ ಒನ್ನು ಹೌದು, ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು ಬೆಲೆಗಳು ಹಾಕ್ರಿ. ಇಲ್ಲಿ ಎಕ್ಸ್ ಒನ್ ಮತ್ತು ಎಕ್ಸ್ ಟು ಕೂಡಿಸ್ರಿ, ನಾಲ್ಕು ಪ್ಲಸ್ ಎರಡು ಬೈ ಟು ಮಾಡಿ ಮೂರು ಪ್ಲಸ್ ಒನ್ ಬೈ ಟು ಮಾಡಿದ್ರೆ ಆರು ಬೈ ಎರಡು, ಇದು ನಾಲ್ಕು ಬೈ ಎರಡು. ಛೇದ ಹೊಡ್ರಿ, ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಇದು ಎರಡು ಒಂದಲೇ ಎರಡು ಎರಡು ನಾಲ್ಕು, ಅಂದ್ರೆ ತ್ರೀ ಕಾಮ ಟೂ ಆಗ್ತದೆ. ಆಪ್ಷನ್ ಯಾವುದಿಲ್ಲಿ? Three comma two, option C ನಮಗೆ ಸರಿ ಉತ್ತರ ನೋಡಿ. ನೀವು ಬರಿಬೇಕು ಸಿ ಅಂತ ಬರೆದು ಆಪ್ಷನ್ ಸಿ ಅಂತ ಬರ್ಕೊಂಡು ಏನು ಮಾಡಬೇಕು? ತ್ರೀ ಕಾಮ ಟೂ ಅಂತ ಆನ್ಸರ್ ಶೀಟ್ನಲ್ಲಿ ಬರಿಬೇಕು. ಕ್ರಮಾಕ್ಷರದೊಡನೆ ಬರಿ ಅಂತ ಹೇಳಿದಾರಲ್ಲ, ಈ ರೀತಿ ಬರಿಬೇಕು ನೋಡಿ. ಸಿಕ್ಸ್ತ್ ಕ್ವಶನ್ ನೋಡಿದ್ರೆ ಎರಡು ತ್ರಿಭುಜಗಳು ಕೊಟ್ಟಿದ್ದಾರೆ. ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ D E F. A B ಅಳತೆ ಕೊಟ್ಟಿದ್ದಾರೆ ಮೂರು ಸೆಂಟಿಮೀಟರ್, ಬಿ ಸಿ ನಾಲ್ಕು ಸೆಂಟಿಮೀಟರ್ ಮತ್ತು D E four point five centimetre ಆದರೆ ಇ ಎಫ್ನ ಅಳತೆ, ಇ ಎಫ್ ಅಂದರೆ ಈ ಒಂದು ಬಾಹುವಿನ ಅಳತೆಯನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿತಾರೆ ಇಲ್ಲಿ? ಹೌದಾ? ಎರಡು ಸಮರೂಪ ತ್ರಿಭುಜಗಳಿದ್ದವು ಅಂದರೆ ಅವುಗಳ ಅನುರೂಪ ಬಾಹುಗಳೇನಾಗಿರ್ತವೆ? ಸಮಾನುಪಾತದಲ್ಲಿರ್ತವೆ. ಹಾಗಾಗಿ A B by D equal to B C by B C by E F ಅಂತ ಬರ್ಕೊಳ್ಳಿ. ಅಳತೆ ಕೊಟ್ಟಿದ್ದಾರೆ, ಎ ಬಿ ಎಷ್ಟು ತ್ರೀ, ಡಿ ಎಷ್ಟು four point five equal to B C ಎಷ್ಟಿದೆ ಫೋರ್ ಇದೆ. ಇ ಎಫ್ ಈ ರೇಖೆಯನ್ನು ಕಂಡುಹಿಡಿಬೇಕು ನಾವು. ಈ ಇ ಎಫ್ ಕಂಡುಹಿಡಿಬೇಕಾದ್ರೆ four point five into four ಮಾಡಿ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ four point five into five ಆಗ್ತದೆ, ಫೋರ್ ಆಗ್ತದೆ. ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ ಎಷ್ಟು? ಏಯ್ಟೀನ್ ಬೈ ತ್ರೀ ಆಗ್ತದೆ. ಇದನ್ನು ಛೇದ ಹೊಡ್ರಿ, ಮೂರೊಂದಲೇ ಮೂರು ಆರಲೆ ಹದಿನೆಂಟು ಅಂದರೆ ಆರು ಸೆಂಟಿಮೀಟರ್. ಯಾವ್ದು ಆಪ್ಷನ್ ಹೇಳಿ ನಮಗೆ? ಸಿ ಆಪ್ಷನ್ ಯಾವುದು? ಬಿ ಆಪ್ ಬಿ ಆಪ್ಷನ್ ನಮಗೆ ಸರಿ ಉತ್ತರ ನೋಡಿ. ಓಕೆ, ಈಗ ನೋಡಿದ್ರೆ ನೆಕ್ಸ್ಟ್ ಕ್ವಶನ್ನು, ಸೆವೆಂತ್ ಕ್ವಶನ್ ನೋಡಿ, ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತಕ್ಕೆ ಬಿ ಪಿ ಮತ್ತು ಬಿ ಕ್ಯೂಗಳು ಸ್ಪರ್ಶಗಳಾಗಿವೆ. ಬಿ ಪಿ ಮತ್ತು ಈ ಬಿ ಕ್ಯೂ ಏನಾಗಿವೆ? ಸ್ಪರ್ಶಗಳಾಗ್ಯಾವ. P O P Q equal to twenty degree. O P Q ಇದು ಕೊಟ್ಟಿದ್ದಾರೆ, ಇದು ಟ್ವೆಂಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಪಿ ಬಿ ಕ್ಯೂ ಅಳತೆ ಕಂಡುಹಿಡಿಬೇಕು ನಾವು. ಯಾವುದು? ಪಿ ಬಿ ಮತ್ತು ಕ್ಯೂ ಈ ಕೋನದ ಅಳತೆಯನ್ನು ಕಂಡುಹಿಡಿಬೇಕು ವಿದ್ಯಾರ್ಥಿಗಳು. ನಿಮಗೆ ಗೊತ್ತಿದೆಯಲ್ಲ, ವೃತ್ತ ಕೇಂದ್ರ ಮತ್ತು ಸ್ಪರ್ಶಗಳ ನಡುವಿನ ಕೋನಗಳ ಮೊತ್ತ ನಮಗೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಇದು ಕೊಟ್ಟಿರುವಂಥ ಕೋನ ಇಲ್ಲಿ ಈ ಕೋನ ಕೊಟ್ಟಿರೋದ್ರಿಂದ ಇಲ್ಲಿ ಒಂದು ತ್ರಿಭುಜ ಉಂಟಾಗುತ್ತೆ ನೋಡಿ. ಓ ಪಿ ಕ್ಯೂ ಅನ್ನೋದು ಒಂದು ತ್ರಿಭುಜ ಆದರೆ ಓ ಪಿ ಏನಿದು ತ್ರಿಜ್ಯ ಅಲ್ವಾ? ಈ ತ್ರಿಜ್ಯ ಎರಡು ಸಮಭಾಗಗಳಿರುವಂಥ ಇಲ್ಲಿರುವಂಥ ಕೋನ ಇದನ್ನು ಎಷ್ಟಾಗಿರ್ತದೆ? ಟ್ವೆಂಟಿ ಡಿಗ್ರಿ ಆಗಿರ್ತದೆ. ತ್ರಿಭುಜದಲ್ಲಿ ಎಷ್ಟು ಒಟ್ಟು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಇದು ನಲವತ್ತಾದರೆ ಇನ್ನೂ ಎಷ್ಟಿರಬೇಕು? ಓ ಕೋನ ಎಷ್ಟಾಗಿರಬೇಕು? ಕೋನ ಓ ನೂರ ನಲವತ್ತು ಡಿಗ್ರಿ ಆಗಿರ್ತದಲ್ವ? ಅದ್ರ ಪ್ರಕಾರ ನಾವು ಇಲ್ಲಿ ಬಿಡಿಸಿದ್ರೆ ಓ ಪಿ ಯಾವುದು ಬರ್ಕೊಂಡಿದ್ದು ನೋಡಿ ಇಲ್ಲಿ, ಕೋನ ಪಿ ಓ ಕ್ಯೂ ಪ್ಲಸ್ ಕೋನ P B Q equal to ನೂರ ಎಂಬತ್ತು ಡಿಗ್ರಿ. ಈ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಪಿ ಓ ಕ್ಯೂ ಎಷ್ಟು? ನೂರ ನೂರ ನಲವತ್ತು ಡಿಗ್ರಿ. ಪಿ ಬಿ ಕ್ಯೂ ಕಂಡುಹಿಡಿಬೇಕು, ಈ ಕೋನವನ್ನು ನಾವು ಕಂಡುಹಿಡಿಬೇಕಾಗಿದೆ. ಹಾಗೆ ಬರ್ಕೊಂಡು ಬಿಡಿಸಿದ್ರೆ ಎಷ್ಟಾಗ್ತದೆ ನೋಡಿ, ನಲವತ್ತು ಡಿಗ್ರಿ ಆಗ್ತದೆ. ಅಂದರೆ ಆಪ್ಷನ್ ಎ ನಮಗೆ ಸರಿ ಉತ್ತರ, ಫಾರ್ಟಿ ಡಿಗ್ರಿ ಅಂತ ಬರೀಬೇಕಿತ್ತು. ಓಕೆ ಓಕೆ ಈಗ ಎಂಟನೇ ಕ್ವಶನ್ ನೋಡಿ, ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವು ಅಂತ ಕೇಳ್ತಾನೆ. ಯಾವುದಿದು? ಯಾವ ಚಿತ್ರ ಹೇಳಿದ್ದು? ಶಂಕು. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು? Equal to pi r into r plus l centimetre square. ಅಂದರೆ ಆಪ್ಷನ್ ಎ ನಮಗೆ ಆಪ್ಷನ್ ಯಾವುದು? ಸಿ ಸರಿ ಉತ್ತರ ನೋಡಿ. ಇಲ್ಲಿ ಆಬ್ಜೆಕ್ಟಿವ್ನಲ್ಲಿ ಎಂಟು ಕ್ವಶನ್ಗಳು ಇರ್ತವೆ ವಿದ್ಯಾರ್ಥಿಗಳೇ. ಈ ರೀತಿ ಆಬ್ಜೆಕ್ಟಿವ್ನಲ್ಲಿ ನೀವುಗಳನ್ನು ಬಿಡಿಸಿ ಸರಿಯಾಗಿ ಬರೆದರೆ ನಿಮಗೆ ಎಂಟು ಅಂಕಗಳು ಭಾಳ ಸುಲಭವಾಗಿ ಇಲ್ಲಿ ತೆಗೆದುಕೊಳ್ಬೋದು. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ಈಗ ಒಂದು ಅಂಕದ ಕಿರು ಉತ್ತರ ಪ್ರಶ್ನೆಗಳಿರ್ತವೆ. ಇಲ್ಲಿ ಎರಡನೇ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾನೆ. ಇಲ್ಲಿಯೂ ಸಹ ಎಂಟು ಪ್ರಶ್ನೆಗಳಿರ್ತವೆ ಒಂದು ಅಂಕಕ್ಕೆ, ಅಂದರೆ ಒಟ್ಟು ಎಂಟು ಅಂಕ. ಓಕೆ, ಒಂಬತ್ತನೇ ಕ್ವಶನ್ ನೋಡಿದ್ರೆ ನೀವು ಏಳು ಮತ್ತು ಹನ್ನೊಂದರ ಮಸಾವನ್ನು ಕಂಡುಹಿಡಿರಿ. ಮಹತ್ತಮ ಸಾಮಾನ್ಯ ಅಪವರ್ತನವನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ಅಪವರ್ತನ ಮಾಡೋಣ. ಇದು ಏಳಕ್ಕೆ ಏನಾಗ್ತದೆ? ಏಳರ ಅಪವರ್ತನ ಮಾಡಿ ಏಳೊಂದಲೇ ಏಳು, ಹನ್ನೊಂದಕ್ಕೆ ಮಾಡಿದ್ರೆ ಹನ್ನೊಂದೊಂದಲೇ ಹನ್ನೊಂದು ಆಗ್ತದೆ. ಮಸ ಅಂದ್ರೇನು? ಎರಡು ಕಡೆ ಇರುವಂಥದ್ದು ಯಾವುದು? ಎರಡು ಅಪವರ್ತನದಲ್ಲಿರುವಂಥದ್ದು ಒಂದು ಇರೋದ್ರಿಂದ ನಾವೇನಂತ ಹೇಳ್ಬೇಕು? ಮಸ ಒಂದು ಅಂತ ಬರೀತೀರಿ. ಓಕೆ, ಮಸ ಮತ್ತು ಲಸ ಮಾಡುವಂಥದ್ದು ಭಾಳ ಸುಲಭ ಇದೆ, ನೀವು ಮಾಡ್ಬೋದು. Tenth ಕ್ವಶನ್ ನೋಡಿ, ಎರಡು ಜೋಡಿ ರೇಖಾತ್ಮಕ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರ್ತವೆ? ಗೊತ್ತಿರಬೇಕು ನಿಮಗೆ. ಎಷ್ಟು ಪರಿಹಾರ ಹೇಳಿ? ಅನೇಕ ಪರಿಹಾರ ಅಥವಾ ಅನಂತ ಪರಿಹಾರವನ್ನು ಹೊಂದಿರ್ತದೆ. ಕ್ವಶನ್ ಲೆವೆನ್ ನೋಡಿ, ಇದು ಬಹುಪದೋಕ್ತಿ ಅಧ್ಯಾಯದಿಂದ ಕೇಳಿರುವಂಥದ್ದು. P of x equal to x square plus two x ಘಾತ ಮೂರು ಮೈನಸ್ ಐದು ಎಕ್ಸ್ ಘಾತ ನಾಲ್ಕು ಪ್ಲಸ್ ಆರು, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯಿರಿ. ಇದು ಭಾಳ ಸುಲಭವಾಗಿ ಒಂದು ಅಂಕದ ಪ್ರಶ್ನೆ ಕೇಳ್ತಾರೆ ವಿದ್ಯಾರ್ಥಿಗಳೇ. ಡಿಗ್ರಿಯನ್ನು ನೀವು ಭಾಳ ಸುಲಭವಾಗಿ ಗುರುತಿಸ್ಬೋದು. ಯಾವ ರೀತಿ ಗುರುತಿಸ್ತೀರಿ ನಿಮ್ಗೆ ಗೊತ್ತಿದೆ. ಯಾವುದು ಚರಾಕ್ಷರದ ಗರಿಷ್ಠ ಘಾತ ಯಾವ್ದು ಇರ್ತದೋ ಅಥವಾ ಹೆಚ್ಚಿನ ಘಾತ ಯಾವ್ದು ಇರ್ತದೋ ಅದು ನಮಗೇನಾಗಿರ್ತದೆ? ಡಿಗ್ರಿ ಆಗಿರ್ತದೆ. ಅಂದರೆ ಇದರಲ್ಲಿ ನೋಡಿ ಎರಡಿದೆ, ಎಕ್ಸ್ ಘಾತ ಎರಡಿದೆ, ಇಲ್ಲಿ ಎಕ್ಸ್ ಘಾತ ಮೂರು ಇದೆ, ಇಲ್ಲಿ ಎಕ್ಸ್ ಘಾತ ನಾಲ್ಕಿದೆ. ಯಾವುದು ದೊಡ್ಡದಿದೆ? ಘಾತ ನಾಲ್ಕು ದೊಡ್ಡದಲ್ಲ, ಹಾಗಾಗಿ ಡಿಗ್ರಿ ನಾಲ್ಕು ಅಂತ ಬರೀತೀರ.
ಟ್ವೆಲ್ತ್ ಕ್ವಶನ್ ನೋಡಿದ್ರೆ x square minus two x minus three equal to zero, ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಓಕೆ, ಶೋಧಕ ಕಂಡುಹಿಡಿಲಿಕ್ಕೆ ನಿಮಗೆ ಸೂತ್ರ ಗೊತ್ತಿರಬೇಕು. ಶೋಧಕ equal to b square minus four a c, ಇದು ಶೋಧಕ ಕಂಡುಹಿಡಿಯುವ ಸೂತ್ರ. ಇಲ್ಲಿ ಎ ಅಂದರೆ ಎಷ್ಟು? ಎ ಈಕ್ವಲ್ ಟು ಎಷ್ಟು ಬರೀತೀರಾ? ಒಂದು. ಬಿ ಈಕ್ವಲ್ ಟು ಬೆಲೆ ಎಷ್ಟು ಹೇಳಿದೆ ಹೇಳಿ ಇಲ್ಲಿ? Minus two. Okay, c equal to minus three ಇದೆ. ಈ ಬೆಲೆಗಳನ್ನು ನೀವು ಈ ಸೂತ್ರದಲ್ಲಿ ಹಾಕೋಣ. ಬಿ ಅಂದರೆ minus two whole square minus of four into a ಅಂದರೆ ಒಂದು ಇಂಟು ಸಿ ಅಂದರೆ ಮೈನಸ್ ತ್ರೀ. ಮೈನಸ್ ಎರಡರ ವರ್ಗ ಏನಾಗ್ತದೆ? ನಾಲ್ಕು ಆಗ್ತದೆ. ಪ್ಲಸ್ ಇಲ್ಲಿ ಮೈನಸ್ಸು ಮೈನಸ್ ಎರಡು ಮಲ್ಟಿಪ್ಲೈ ಮಾಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು ಆಯಿತು. ಹನ್ನೆರಡು ಮತ್ತು ನಾಲ್ಕನ್ನು ಕೂಡಿಸ್ರೆ ಎಷ್ಟಾಗ್ತದೆ? ಹನ್ನೆರಡು ನಾಲ್ಕು ಕೂಡಿಸ್ರೆ ಎಷ್ಟು? ಹದಿನಾರು ಆಗ್ತದೆ ನೋಡಿ, ಸಿಕ್ಸ್ಟೀನ್. ಇದು ಯಾವುದು? ಸೊನ್ನೆಗಿಂತ ದೊಡ್ಡದಾಗಿರುವಂಥ ಮೂಲಗಳೇನಾಗಿರ್ತವೆ? ವಾಸ್ತವ ಮತ್ತು ವಿಭಿನ್ನ ಆಗಿರ್ತವೆ. ಓಕೆ ವಿದ್ಯಾರ್ಥಿಗಳೇ, ತರ್ಟೀನ್ ಕ್ವಶನ್ ನೋಡಿ. ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಸೂತ್ರ ಗೊತ್ತಿರಬೇಕು ನಿಮಗೆ, ಬಾಹೆಟ್ಟಿರ್ಬೇಕು ಸೂತ್ರ, ಶಂಕುವಿನ ಘನಫಲ. ಓಕೆ, ಆನ್ಸರ್ ಏನು ಬರೀತಾರೆ? ಶಂಕುವಿನ ಭಿನ್ನಕದ ಘನಫಲ is to one by three pi h into R one square plus R two square plus R one into R two. ಇದು ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯುವಂಥ ಒಂದು ಸೂತ್ರ. ಫೋರ್ಟೀನ್ ಕ್ವಶನ್ ನೋಡಿದ್ರೆ, ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆಯು ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದರೆ ಅದೇ ದಿನದಂದು ಮಳೆ ಬರದಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ. ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಬರುವಂಥದ್ದು. ಎರಡು ಪೂರಕ ಘಟನೆಗಳಿದಾವಲ್ವ. ಪಿ ಆಫ್ ಇ ಎಷ್ಟು? ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂತ ಬರ್ಕೊಳ್ಳೋಣ. ಪಿ ಅಲ್ಲದ ಘಟನೆ ಅಂದಾಗ ಪಿ ಆಫ್ ಇ ಬಾರ್ ಅಂತ ಬರೆದು ಕ್ವಶನ್ ಮಾರ್ಕ್ ಬರ್ಕೊಂಡಿವಿ. ಎರಡು ಪೂರಕ ಘಟನೆ ಎಷ್ಟಾಗ್ತದೆ? ಮೊತ್ತ ಒಂದಾಗಬೇಕು. P of E plus P of E bar equal to ಒಂದು ಅಂತ ಬರ್ಕೊಳ್ಳೋಣ. ಇದ್ರ ಬೆಲೆ ಬರೆದಿದ್ದೀವಿ ಜೀರೋ ಪಾಯಿಂಟ್ ಸೆವೆನ್ ಫೈವ್, ಇದು ಕಂಡುಹಿಡಿಬೇಕಾಗಿದೆ ಅಲ್ವಾ. P of E bar equal to ಒಂದು ಪ್ಲಸ್ ಜೀರೋ ಪಾಯಿಂಟ್ ಸೆವೆನ್ ಫೈವ್ನ ಎಡಭಾಗದಲ್ಲಿ ತೆಗೆದುಕೊಂಡು ಬನ್ನಿ, ಮೈನಸ್ ಜೀರೋ ಪಾಯಿಂಟ್ ಸೆವೆನ್ five ಆಗ್ತದೆ. ಇದನ್ನು ಕಳೀರಿ, ಎಷ್ಟು ಬರ್ತದೆ? ಜೀರೋ ಪಾಯಿಂಟ್ ಟೂ ಫೈವ್. ಅಂದರೆ ಮಳೆ ಬರದಿರುವ ಸಂಭವನೀಯತೆ ಎಷ್ಟು? ಜೀರೋ ಪಾಯಿಂಟ್ ಟೂ ಫೈವ್ ಆಗ್ತದೆ. ಓಕೆ, ಈ ಕ್ವಶನ್ ಫಿಫ್ಟೀನ್ ನೋಡಿದ್ರಿ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅರವತ್ತ್ನಾಲ್ಕು ಅನುಪಾತ ನೂರ ಇಪ್ಪತ್ತೊಂದು ಆಗಿದ್ದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಓಕೆ, ಇದು ವಿಸ್ತೀರ್ಣಗಳು, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಅವುಗಳ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತೆ ಅನ್ನುವಂಥ ಪ್ರಮೇಯ ಇದೆಯಲ್ಲ, ಆ ಪ್ರಮೇಯದ ಮೇಲೆ ಕೇಳಿರುವಂಥ ಒಂದು ಪ್ರಶ್ನೆ ಇದು. ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ divided by Tribhuja D F equal to ಬಾಹುಗಳ ವರ್ಗಗಳ ಅನುಪಾತ ಅಂದರೆ A B square by D square ಅಂತ ಬರ್ಕೊಳ್ಳಿ ಈ ರೀತಿ. ಇದು ವಿಸ್ತೀರ್ಣ ಒಂದು ಕೊಟ್ಟಿನ ಅರವತ್ನಾಲ್ಕು ಅಂತ ಬರೀರಿ. ಇನ್ನೊಂದು ತ್ರಿಭುಜ ವಿಸ್ತೀರ್ಣ ನೂರ ಎಪ್ಪತ್ತೊಂದು, ಬಾಹುಗಳ ಅನುಪಾತ A B square by D square ಮಾಡಿರಿ. ಈ ಸ್ಕ್ವೇರ್ ತೆಗೆದ್ರೆ ಸ್ಕ್ವೇರ್ ರೂಟ್ ಹಾಕ್ತೀರಾ. ಎ ಬಿ ಅರವತ್ನಾಲ್ಕರ ವರ್ಗಮೂಲ ಎಷ್ಟು? ಎಂಟು, ನೂರ ಎಪ್ಪತ್ತೊಂದರ ವರ್ಗಮೂಲ ಹನ್ನೊಂದು. ಅಂದರೆ ಎ ಬಿ ಮತ್ತು ಎರಡು ಬಾಹುಗಳ ಅನುಪಾತ ಎಷ್ಟಾಗ್ತದೆ? ಏಟ್ is to eleven ಅಂತ ಬರಿಬೋದು ನೀವು.
ಓಕೆ, ಸಿಕ್ಸ್ಟೀನ್ ಕ್ವಶನ್ ನೋಡಿ. ಮೂಲ ಬಿಂದು ಮತ್ತು ಮೂರು ಕಾಮ ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ. ಮೂಲ ಬಿಂದುವಿನಿಂದ ಇರುವಂಥ ದೂರ ಇದೆ. ಸೂತ್ರ ಗೊತ್ತಿರಬೇಕು. ಮೂಲ ಬಿಂದು ಸೂತ್ರ ಏನು? Square root of x square plus y square. Okay, ಬೆಲೆ ಹಾಕ್ತಾರೆ. ಇದು ಎಕ್ಸ್ ಬೆಲೆ, ಇದು ವೈ ಬೆಲೆ. ಮೂರುವರೆ ವರ್ಗ ಪ್ಲಸ್ ನಾಲ್ಕರ ವರ್ಗ. ಮೂರು ವರ್ಗ ಎಷ್ಟು? ಒಂಬತ್ತು, ನಾಲ್ಕರ ವರ್ಗ ಹದಿನಾರು. ಎರಡನ್ನು ಕೂಡ್ರಿ ಇಪ್ಪತ್ತೈದು ಆಯಿತು. ಇಪ್ಪತ್ತೈದರ ವರ್ಗಮೂಲ ಎಷ್ಟು? ಐದು. ಅಂದರೆ ಐದು ಮಾನಗಳು. ಮೂಲ ಬಿಂದುವಿನ ನಡುವಿನ ದೂರ ಎಷ್ಟಾಗ್ತದೆ? ಐದು ಮಾನಗಳು ಅಥವಾ ಐದು ಅಂತ ಬರೀರಿ. ಓಕೆ, ಇದರ ಇಷ್ಟು ಒಂದು ಅಂಕದ ಹದಿನಾರು ಪ್ರಶ್ನೆಗಳು ಇರ್ತವೆ, ಭಾಳ ಸುಲಭವಾಗಿರ್ತವೆ. ಈಗಾಗಲೇ ಇದನ್ನು ನಾನು ಬಿಡಿಸಿದ್ದೀನಿ. ವಿದ್ಯಾರ್ಥಿಗಳು, ಇದರ ಪಿ ಡಿ ಎಫ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಡ್ತೀನಿ. ಆ ಲಿಂಕ್ನಿಂದ ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಈಗ ಮೇನ್ ಕ್ವಶನ್ ಮೂರರಲ್ಲಿ ಥರ್ಡ್ ಕ್ವಶನ್ನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಇದು ಎರಡು ಅಂಕದ ಪ್ರಶ್ನೆಗಳಿರ್ತವೆ ನೋಡಿ, ಎಂಟು ಪ್ರಶ್ನೆ ಇರ್ತವೆ, ಹದಿನಾರು ಅಂಕಗಳು, ಭಾಳ ಸುಲಭವಾಗಿರ್ತವೆ ವಿದ್ಯಾರ್ಥಿಗಳು ಇದರಲ್ಲಿ. ಓಕೆ, ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳು, ಹಾಗಾದರೆ ಈ ವಿಡಿಯೋವನ್ನು ನಾವು ಈ ಒಂದು ಪ್ರಶ್ನೆಗಳಿಗೆ ನೆಕ್ಸ್ಟ್ ವಿಡಿಯೋದಲ್ಲೇ ಸೊಲ್ಯೂಷನನ್ನು ಮಾಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.